ಓಂ ಶಾಂತಿ. ದಿನಾಂಕ 6/10/24, ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ, ರಿವೈಸ್ ದಿನಾಂಕ 24/2/2, ಮಧುಬನ. ತಂದೆಯನ್ನು ಪ್ರತ್ಯಕ್ಷ ಮಾಡುವುದಕ್ಕಾಗಿ ತನ್ನ ಮತ್ತು ಅನ್ಯರ ವೃತ್ತಿಯನ್ನು ಸಕಾರಾತ್ಮಕ ಮಾಡಿಕೊಳ್ಳಿ. ಇಂದು ವಿಶ್ವ ಕಲ್ಯಾಣಿ ಬಾಪ್ದಾದ ತನ್ನ ನಾಲ್ಕೂ ದಿಕ್ಕಿನ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಪ್ರತಿಯೊಬ್ಬರೂ ಮಕ್ಕಳ ಮನದ ಹುಮ್ಮಸ್ಸನ್ನು ನೋಡುತ್ತಲೂ ಇದ್ದಾರೆ ಮತ್ತು ಕೇಳಿಸಿಕೊಳ್ಳುತ್ತಲೂ ಇದ್ದಾರೆ. ಎಲ್ಲರ ಮನಸ್ಸಿನಲ್ಲಿ ಒಂದೇ ಲಕ್ಷ್ಯವಿದೆ, ಅತ್ಯಂತ ಬೇಗ ತಂದೆ ಸಮಾನರಾಗಬೇಕು ಎಂದು. ಲಕ್ಷ್ಯವನ್ನು ನೋಡಿ, ಧೈರ್ಯವನ್ನು ನೋಡಿ, ಶ್ರೇಷ್ಠ ಸಂಕಲ್ಪವನ್ನು ನೋಡಿ ಬಾಪ್ದಾದ ಖುಷಿಯಾಗಿದ್ದಾರೆ. ಜೊತೆ ಜೊತೆಗೆ ಎಲ್ಲರ ಲಕ್ಷ್ಯ ಬಹಳ ಶ್ರೇಷ್ಠಾತಿ ಶ್ರೇಷ್ಠವಾಗಿದೆ. ಆದರೆ ಪ್ರತ್ಯಕ್ಷ ರೂಪದಲ್ಲಿ ಲಕ್ಷಣ ಕ್ರಮಾನುಸಾರವಾಗಿದೆ ಎಂಬುದನ್ನು ನೋಡುತ್ತಿದ್ದಾರೆ. ಲಕ್ಷ್ಯ ಮತ್ತು ಲಕ್ಷಣ ಸಮಾನವಾಗುವುದು ಅಂದರೆ ತಂದೆ ಸಮಾನ ಆಗುವುದು. ಸೇವೆಯ ವೇದಿಕೆಯ ಮೇಲೆ ಯಾವ ಮಕ್ಕಳು ನಿಮಿತ್ತರಾಗಿದ್ದಾರೋ ಅವರು ಸದಾ ಒಂದೇ ಸಂಕಲ್ಪದಲ್ಲಿ ಇರುತ್ತಾರೆ. ತಂದೆಯನ್ನು ಪ್ರತ್ಯಕ್ಷ ಹೇಗೆ ಮಾಡುವುದು, ಯಾವಾಗ ಮಾಡುವುದು ಎಂದು ಈ ರೀತಿಯ ಸಂಕಲ್ಪ ನಡೆಯುತ್ತದೆ ಅಲ್ಲವೇ? ತಂದೆ ನಂತರ ಮಕ್ಕಳನ್ನು ಕೇಳುತ್ತಾರೆ, ಮಕ್ಕಳೇ, ತಾವೆಲ್ಲರೂ ಸಂಪನ್ನ ಸಂಪೂರ್ಣ ಸ್ವರೂಪದಲ್ಲಿ ಸ್ವಯಂ ಯಾವಾಗ ಪ್ರತ್ಯಕ್ಷರಾಗುತ್ತೀರ? ಆ ದಿನಾಂಕವನ್ನು ಸಹ ನಿಗದಿ ಮಾಡಿದ್ದೀರೋ ಅಥವಾ ಆ ದಿನಾಂಕ ನಿಗದಿಯಾಗಬೇಕಿಲ್ಲವೋ ಎಂಬುದು ಮಕ್ಕಳ ಪ್ರತಿಯಾಗಿ ತಂದೆಯ ಪ್ರಶ್ನೆಯಾಗಿದೆ. ಡಬಲ್ ವಿದೇಶಿಗರು ಹೇಳುತ್ತಾರೆ, ಯಾವುದೇ ಕಾರ್ಯಕ್ರಮದ ದಿನಾಂಕ ಒಂದು ವರ್ಷದ ಮೊದಲು ನಿಗದಿ ಮಾಡಲಾಗುತ್ತದೆ. ಆ ರೀತಿ ಹೇಳುತ್ತಾರೆ ಅಲ್ಲವೇ? ಅಂದ ಮೇಲೆ ಸ್ವಯಂವನ್ನು ಪ್ರತ್ಯಕ್ಷಪಡಿಸುವ ದಿನಾಂಕವನ್ನು ನಿಗದಿ ಮಾಡಿದ್ದೀರಾ ಎಂದು ತಂದೆ ಕೇಳುತ್ತಾರೆ. ಮೀಟಿಂಗ್ಗಳನ್ನಂತೂ ಬಹಳ ಮಾಡಿದ್ದೀರಾ ಅಲ್ಲವೇ? ಮಾಡುತ್ತಲೇ ಇರುತ್ತೀರ. ಇಂದು ಇಂತಹ ಮೀಟಿಂಗ್ ಇದೆ, ನಾಳೆ ಇಂಥದ್ದು. ಈಗಲೂ ಸಹ ಎಷ್ಟು ಮೀಟಿಂಗ್ನವರು ಬಂದಿದ್ದಾರೆ. 3 ಮೀಟಿಂಗ್ನವರು ಇಂದಿಗೂ ಕುಳಿತಿದ್ದಾರೆ. ಇದಂತೂ ಬಹಳ ಒಳ್ಳೆಯದು. ಆದರೆ ಈ ಮೀಟಿಂಗ್ನ ಡೇಟ್ ಯಾವುದು? ಏನನ್ನು ಯೋಚಿಸುತ್ತೀರೋ ಅದೇ ಮಾತಿರಲಿ, ಅದೇ ಕರ್ಮವಾಗಲಿ. ಸಂಕಲ್ಪ, ಮಾತು ಮತ್ತು ಕರ್ಮ ಮೂರೂ ಶ್ರೇಷ್ಠ ಲಕ್ಷ್ಯ ಪ್ರಮಾಣವಾಗಿರಲಿ. ಈ ಸರ್ವರು ವಿಶ್ವ ಕಲ್ಯಾಣಕ್ಕೆ ನಿಮಿತ್ತರಾಗಿರುವ ಮಕ್ಕಳಾಗಿದ್ದಾರೆ. ಸರ್ವ ಆತ್ಮಗಳ ಕಲ್ಯಾಣಕಾರಿ ಪ್ರತ್ಯಕ್ಷ ರೂಪದಲ್ಲಿ ವೇದಿಕೆಯ ಮೇಲೆ ಯಾವಾಗ ಬರುತ್ತಾರೆ ಎಂದು ಬಾಪ್ದಾದ ನೋಡುತ್ತಾರೆ. ಪ್ರತಿಯೊಬ್ಬರೂ ಗುಪ್ತ ಪುರುಷಾರ್ಥದಲ್ಲಿದ್ದಾರೆ, ಶ್ರದ್ಧೆಯಲ್ಲಿದ್ದಾರೆ ಎಂಬುದನ್ನು ಸಹ ಬಾಪ್ದಾದ ನೋಡುತ್ತಾರೆ. ಆದರೆ ಈ ವಿಶೇಷ ಸಂಕಲ್ಪದ ಲಗನ್ನಲ್ಲಿ ಮಗ್ನ ಯಾವಾಗ ಆಗತ್ತೀರ?
ಶ್ರದ್ಧೆ ಏನೋ ಇದೆ, ಆದರೆ ನಿರಂತರವಾಗಿ ಈ ಸಂಕಲ್ಪವನ್ನು ಸಂಪನ್ನ ಮಾಡುವುದರಲ್ಲಿ ಮಗ್ನರಾಗಿರುವುದು ಅಂದರೆ ನಿರಂತರ ಇದೇ ಸಂಕಲ್ಪವನ್ನು ಪೂರ್ಣ ಮಾಡುವುದರ ಪ್ರಾಕ್ಟಿಕಲ್ ಸ್ವರೂಪದಲ್ಲಿರುವುದು. ಈಗ ಸಂಕಲ್ಪ ಮತ್ತು ಪ್ರತ್ಯಕ್ಷ ಕರ್ಮದಲ್ಲಿ ಅಂತರವಿದೆ. ಆಗಬೇಕಂತೂ ಇದ್ದೇ ಇದೆ ಮತ್ತು ಮಕ್ಕಳೇ ಮಾಡಬೇಕು. ತಂದೆಯಂತೂ ಬೆನ್ನೆಲುಬಾಗಿಯೇ ಇದ್ದಾರೆ. ಅಂದ ಮೇಲೆ ಎಲ್ಲದಕ್ಕಿಂತ ತೀವ್ರ ವೇಗದ ಸೇವೆ ವೃತ್ತಿ ಮೂಲಕ ತರಂಗಗಳನ್ನು ಹರಡುವುದು ಎಂಬುದನ್ನು ಬಾಪ್ದಾದ ನೋಡುತ್ತಿದ್ದರು. ವೃತ್ತಿ ಬಹಳ ತೀವ್ರ, ರಾಕೆಟ್ಗಿಂತಲೂ ತೀಕ್ಷ್ಣವಾಗಿದೆ. ವೃತ್ತಿಯ ಮೂಲಕ ವಾತಾವರಣವನ್ನು ಪರಿವರ್ತನೆ ಮಾಡಬಹುದು. ಎಲ್ಲಿ ಬೇಕೋ, ಎಷ್ಟು ಆತ್ಮಗಳ ಪ್ರತಿಯಾಗಿ ಬೇಕೋ ವೃತ್ತಿಯ ಮೂಲಕ ಇಲ್ಲಿ ಕುಳಿತು ತಲುಪಬಹುದು. ವೃತ್ತಿಯ ಮೂಲಕ ದೃಷ್ಟಿ ಮತ್ತು ಸೃಷ್ಟಿಯನ್ನು ಪರಿವರ್ತನೆ ಮಾಡಬಹುದು. ಆದರೆ ಒಂದು ವಿಚಾರ ವೃತ್ತಿಯ ಮುಖಾಂತರ ಸೇವೆ ಮಾಡುವುದರಲ್ಲಿ ವಿಘ್ನ ಆಗುತ್ತದೆ. ವೃತ್ತಿ ಮೂಲಕ ವೈಬ್ರೇಷನ್ ಹರಡುತ್ತದೆ. ನಿಮ್ಮ ಜಡಚಿತ್ರ ಇದುವರೆಗೂ ಅಂತಿಮ ಜನ್ಮದವರೆಗೂ ತರಂಗಗಳ ಮೂಲಕ ಸೇವೆ ಮಾಡುತ್ತಿದೆ ಅಲ್ಲವೇ? ನೋಡಿದ್ದೀರಾ ಅಲ್ಲವೇ? ಮಂದಿರವನ್ನು ನೋಡಿದ್ದೀರಾ ತಾನೆ? ಡಬಲ್ ವಿದೇಶಿಗರು ಮಂದಿರವನ್ನು ನೋಡಿದ್ದೀರಾ? ನೋಡಿಲ್ಲವೆಂದರೆ ನೋಡಿರಿ, ಏಕೆಂದರೆ ನಿಮ್ಮದೇ ಮಂದಿರವಾಗಿದೆ ಅಲ್ಲವೇ? ಕುಮಾರಿಯರೇ, ನಿಮ್ಮ ಮಂದಿರವಾಗಿದೆಯೋ ಅಥವಾ ಭಾರತದವರ ಮಂದಿರವಾಗಿದೆಯೋ? ಎಲ್ಲರ ಮಂದಿರವಾಗಿದೆ. ಒಳ್ಳೆಯದು, ಶುಭಾಶಯ. ಮಂದಿರದ ಮೂರ್ತಿಗಳು ಪ್ರತ್ಯಕ್ಷ ರೂಪದಲ್ಲಿ ತರಂಗಗಳ ಮೂಲಕ ಸೇವೆ ಮಾಡುತ್ತಿದ್ದಾರೆ. ಅಂದರೆ ತಾವು ಆತ್ಮಗಳು ಮಂದಿರದ ಮೂರ್ತಿಗಳು ಸೇವೆ ಮಾಡುತ್ತಿದ್ದೀರ. ಎಷ್ಟು ಭಕ್ತರು ತರಂಗಗಳ ಮುಖಾಂತರ ತನ್ನ ಸರ್ವ ಇಚ್ಛೆಗಳನ್ನು ಪೂರ್ಣ ಮಾಡಿಕೊಳ್ಳುತ್ತಿದ್ದಾರೆ. ಅಂದ ಹಾಗೆ ಹೇ ಚೈತನ್ಯ ಮೂರ್ತಿಗಳೇ, ಈಗ ತನ್ನ ಶುಭ ಭಾವನೆಯ ವೃತ್ತಿ, ಶುಭ ಕಾಮನೆಗಳ ವೃತ್ತಿಯಿಂದ ವಾತಾವರಣದಲ್ಲಿ ತರಂಗಗಳನ್ನು ಹರಡಿ. ಆದರೆ ಆದರೆ ಎಂದು ಹೇಳುವುದು ಇಷ್ಟವಾಗುವುದಿಲ್ಲ, ಆದರೆ ಹೇಳಬೇಕಾಗುತ್ತದೆ. ಪಾಂಡವರೇ, ಆದರೆ ಎಂಬ ಶಬ್ದ ಇಷ್ಟವಾಗುತ್ತದೆಯೇ? ಇಷ್ಟ ಆಗುವುದಿಲ್ಲ. ಆದರೆ ಆದರೆ ಇದೆಯೋ ಅಥವಾ ಸಮಾಪ್ತಿಯಾಗಿದೆಯೋ? ಇದಕ್ಕಾಗಿ ಎಲ್ಲದಕ್ಕಿಂತ ಸಹಜ ವಿಧಿ, ಮೊದಲು ಪ್ರತಿಯೊಬ್ಬರೂ ತನ್ನ ಅಂತರಾಳದಲ್ಲಿ ಪರಿಶೀಲನೆ ಮಾಡಿಕೊಳ್ಳಿ. ಒಂದು ಕ್ಷಣದಲ್ಲಿ ಪರಿಶೀಲನೆ ಮಾಡಿಕೊಳ್ಳಬಹುದು. ಈಗೀಗ ಮಾಡಿ. ಒಂದು ಕ್ಷಣ ನೀಡುವುದೇ?
ಹೇಳುವುದರಲ್ಲಿ ಒಂದು ಕ್ಷಣ ಸಿಕ್ಕಿತು. ಈಗ ತನ್ನ ಅಂತರಾಳದಲ್ಲಿ ಪರಿಶೀಲನೆ ಮಾಡಿಕೊಳ್ಳಿ. ನನ್ನ ವೃತ್ತಿಯಲ್ಲಿ ಯಾವುದೇ ಆತ್ಮದ ಪ್ರತಿಯಾಗಿಯೂ ಯಾವುದೇ ನಕಾರಾತ್ಮಕ ತರಂಗಗಳು ಇವೆಯೇ? ವಿಶ್ವದ ವಾತಾವರಣ ಪರಿವರ್ತನೆ ಮಾಡಬೇಕು. ಆದರೆ ತಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ಆತ್ಮದ ಪ್ರತಿಯಾಗಿಯೂ ಒಂದು ವೇಳೆ ವ್ಯರ್ಥ ತರಂಗ ಅಥವಾ ಸತ್ಯ ತರಂಗವೂ ನಕಾರಾತ್ಮಕವಾಗಿದೆ ಎಂದರೆ ಅವರು ವಿಶ್ವ ಪರಿವರ್ತನೆ ಮಾಡಲು ಸಾಧ್ಯವಿಲ್ಲ. ವಿಘ್ನ ಬರುತ್ತಿರುತ್ತದೆ, ಸಮಯ ಹಿಡಿಸುತ್ತದೆ, ವಾತಾವರಣದಲ್ಲಿ ಶಕ್ತಿ ಬರುವುದಿಲ್ಲ. ಅವರು ಇರುವುದೇ ಹಾಗೆ ತಾನೇ ಎಂದು ಕೆಲವು ಮಕ್ಕಳು ಹೇಳುತ್ತಾರೆ. ಹಾಗೇ ಇದ್ದಾರೆ ಅಲ್ಲವೇ? ಅಂದ ಮೇಲೆ ತರಂಗಗಳಂತೂ ಇರುತ್ತದೆ ತಾನೆ. ತಂದೆಗೂ ಜ್ಞಾನ ಕೊಡುತ್ತಾರೆ. ಬಾಬಾ ನಿಮಗೆ ಗೊತ್ತಿಲ್ಲ, ಆ ಆತ್ಮ ಇರುವುದೇ ಹಾಗೆ. ಆದರೆ ತಂದೆ ಕೇಳುತ್ತಾರೆ, ಅವರು ಕೆಟ್ಟವರಾಗಿದ್ದಾರೆ, ತಪ್ಪಾಗಿದ್ದಾರೆ, ಇರಬಾರದು. ಆದರೆ ಕೆಟ್ಟದನ್ನು ತನ್ನ ವೃತ್ತಿಯಲ್ಲಿಟ್ಟುಕೊಳ್ಳಿ ಎಂದು ತಂದೆ ಒಪ್ಪಿಗೆ ಕೊಟ್ಟಿದ್ದಾರೆ ಏನು? ಇದು ತಂದೆಯ ಸಮ್ಮತಿ ಇಲ್ಲ ಎಂದು ತಿಳಿದಿರುವವರು ಒಂದು ಕೈ ಎತ್ತಿ ಟಿವಿಯಲ್ಲಿ ತೋರಿಸಿ. ನೀವು ನೋಡುತ್ತಿದ್ದೀರ ತಾನೇ ಎಂದು ಬಾಬಾ ದಾದಿಯವರಿಗೆ ಹೇಳಿದರು. ಒಳ್ಳೆಯದು, ಕೈ ಎತ್ತಿಸಿದ್ದೆ ಎಂಬುದನ್ನು ನೆನಪಿಟ್ಟುಕೊಳ್ಳಿ. ಡಬಲ್ ವಿದೇಶಿಯರು ಕೈ ಎತ್ತಿದ್ದೀರ. ಬಾಪ್ದಾದರವರ ಟಿವಿಯಲ್ಲಂತೂ ಬರುತ್ತಲೇ ಇದೆ. ಎಲ್ಲಿಯವರೆಗೆ ಪ್ರತಿ ಬ್ರಾಹ್ಮಣ ಆತ್ಮದ ಸ್ವಯಂನ ವೃತ್ತಿಯಲ್ಲಿ ಎಂಥದ್ದೇ ಆತ್ಮದ ಪ್ರತಿಯಾಗಿ ನಕಾರಾತ್ಮಕ ತರಂಗಗಳಿವೆಯೋ ಅಲ್ಲಿಯವರೆಗೂ ವಿಶ್ವ ಕಲ್ಯಾಣದ ಪ್ರತಿಯಾಗಿ ವೃತ್ತಿಯಿಂದ ವಾಯುಮಂಡಲದಲ್ಲಿ ತರಂಗ ಹರಡಲು ಸಾಧ್ಯವಿಲ್ಲ. ಇದನ್ನು ಪರಿಪಕ್ವವಾಗಿ ತಿಳಿದುಕೊಳ್ಳಿ. ಎಷ್ಟೇ ಸೇವೆ ಮಾಡಿರಿ, ಪ್ರತಿನಿತ್ಯ 8-8 ಭಾಷಣ ಮಾಡಿರಿ, ಯೋಗ ಶಿಬಿರ ಮಾಡಿಸಿ, ಅನೇಕ ಪ್ರಕಾರದ ಕೋರ್ಸ್ ಮಾಡಿಸಿ, ಆದರೆ ಯಾರದ್ದೇ ಪ್ರತಿಯಾಗಿಯೂ ತನ್ನ ವೃತ್ತಿಯಲ್ಲಿ ಯಾವುದೇ ಹಳೆಯ ನಕಾರಾತ್ಮಕ ತರಂಗವನ್ನು ಇಟ್ಟುಕೊಳ್ಳಬೇಡಿ. ಒಳ್ಳೆಯದು, ಅವರು ಕೆಟ್ಟವರಾಗಿದ್ದಾರೆ, ಬಹಳ ನಿಂದನೆಗಳನ್ನು ಮಾಡುತ್ತಾರೆ, ಅನೇಕರಿಗೆ ದುಃಖ ಕೊಡುತ್ತಾರೆ. ಅಂದ ಮೇಲೆ ಏನು? ನೀವು ಅವರ ದುಃಖ ಕೊಡುವುದರಲ್ಲಿ ಜವಾಬ್ದಾರರಾಗುವ ಬದಲಾಗಿ ಅವರನ್ನು ಪರಿವರ್ತನೆ ಮಾಡುವುದರಲ್ಲಿ ಸಹಯೋಗಿಯಾಗಲು ಸಾಧ್ಯವಿಲ್ಲವೇ? ದುಃಖದಲ್ಲಿ ಸಹಯೋಗ ಕೊಡಬೇಡಿ, ಅವರನ್ನು ಪರಿವರ್ತನೆ ಮಾಡುವುದರಲ್ಲಿ ತಾವು ಸಹಯೋಗಿಗಳಾಗಿ. ಒಂದು ವೇಳೆ ಯಾರೇ ಎಂಥದ್ದೇ ಆತ್ಮವಾಗಿರಲಿ, ಬದಲಾಗಬಾರದೆಂದು ನೀವೇನು ತಿಳಿದುಕೊಳ್ಳುತ್ತೀರೋ ಬಿಡಿ, ತನ್ನ ನಿರ್ಣಯದಲ್ಲಿ ಅವರು ಬದಲಾಗುವಂಥವರಲ್ಲ.
ಆದರೆ ಕ್ರಮಾನುಸಾರವಾಗಿ ಅಂತೂ ಇದ್ದಾರೆ ಅಲ್ಲವೇ? ಅಂದ ಮೇಲೆ ಇವರಂತೂ ಬದಲಾಗುವುದೇ ಇಲ್ಲ ಎಂದು ತಾವೇನು ಯೋಚಿಸುತ್ತೀರ? ತಾವು ನಿರ್ಣಯ ಏಕೆ ಕೊಡುತ್ತೀರ? ಅದಂತೂ ತಂದೆ ನ್ಯಾಯಾಧೀಶರಾಗಿದ್ದಾರೆ ತಾನೆ. ತಾವೆಲ್ಲರೂ ಪರಸ್ಪರರ ಪ್ರತಿಯಾಗಿ ನ್ಯಾಯಾಧೀಶರಾಗಿದ್ದೀರ. ತಂದೆಯೂ ನೋಡುತ್ತಿದ್ದಾರೆ, ಇವರು ಹೀಗಿದ್ದಾರೆ, ಇವರು ಹೀಗಿದ್ದಾರೆ, ಇವರು ಹೀಗಿದ್ದಾರೆ ಇತ್ಯಾದಿ. ಬ್ರಹ್ಮ ತಂದೆಯನ್ನು ಪ್ರತ್ಯಕ್ಷರಲ್ಲಿ ನೋಡಿದಿರಿ. ಎಂಥದ್ದೇ ಪದೇ ಪದೇ ತಪ್ಪು ಮಾಡುವಂತಹ ಆತ್ಮವಿದ್ದರೂ ಬಾಪ್ದಾದ ವಿಶೇಷವಾಗಿ ಸಾಕಾರ ರೂಪದಲ್ಲಿ ಬ್ರಹ್ಮ ತಂದೆಯು ಸರ್ವ ಮಕ್ಕಳ ಪ್ರತಿಯಾಗಿ ಸವಿ ನೆನಪನ್ನು ಕೊಡುತ್ತಾರೆ. ಸರ್ವ ಮಕ್ಕಳನ್ನು ಸಿಹಿ ಸಿಹಿ ಎಂದರು. ಮೂರ್ನಾಲ್ಕು ಜನ ಕಹಿ, ಇನ್ನುಳಿದವರು ಸಿಹಿ ಎಂದು ಹೇಳಿದರೇನು? ಆದರೂ ಸಹ ಅಂಥ ಆತ್ಮಗಳ ಪ್ರತಿಯಾಗಿಯೂ ಸದಾ ದಯಾಹೃದಯಿಯಾದರು, ಕ್ಷಮೆಯ ಸಾಗರವಾದರು. ಆದರೆ ಒಳ್ಳೆಯದು, ತಾವು ತಮ್ಮ ವೃತ್ತಿಯಲ್ಲಿ ಯಾರ ಪ್ರತಿಯಾಗಿಯೂ ಒಂದು ವೇಳೆ ನಕಾರಾತ್ಮಕ ಭಾವವನ್ನು ಇಟ್ಟುಕೊಂಡರೆ ಇದರಿಂದ ನಿಮಗೇನು ಲಾಭವಿದೆ? ಒಂದು ವೇಳೆ ನಿಮಗೆ ಇದರಲ್ಲಿ ಲಾಭವಿದೆ ಎಂದರೆ ಭಲೆ ಇಟ್ಟುಕೊಳ್ಳಿ, ಸಮ್ಮತಿ ಇದೆ. ಒಂದು ವೇಳೆ ಲಾಭವಿಲ್ಲ, ತೊಂದರೆಯಾಗುತ್ತದೆ, ಆ ವಿಚಾರ ಮುಂದೆ ಬರುತ್ತದೆ. ಬಾಪ್ದಾದ ನೋಡುತ್ತಾರೆ. ಆ ಸಮಯದಲ್ಲಿ ಅವರಿಗೆ ಕನ್ನಡಿ ತೋರಿಸಬೇಕು. ಆಗ ಯಾವ ವಿಚಾರದಲ್ಲಿ ತನಗೆ ಯಾವುದೇ ಲಾಭವಿರುವುದಿಲ್ಲ. ನಾಲೆಜ್ಫುಲ್ ಆಗುವುದು ಬೇರೆ ವಸ್ತು. ಇದು ತಪ್ಪು, ಇದು ಸರಿ ಎಂಬ ಜ್ಞಾನವಿದೆ. ಜ್ಞಾನಪೂರ್ಣರಾಗುವುದು ತಪ್ಪಲ್ಲ, ಆದರೆ ವೃತ್ತಿಯಲ್ಲಿ ಧಾರಣೆ ಮಾಡಿಕೊಳ್ಳುವುದು ತಪ್ಪಾಗಿದೆ. ಏಕೆಂದರೆ ತನ್ನದೇ ಮೂಡ್ ಆಫ್, ವ್ಯರ್ಥ ಸಂಕಲ್ಪ, ನೆನಪಿನ ಪವರ್ ಕಡಿಮೆ, ನಷ್ಟವಾಗುತ್ತದೆ. ಪ್ರಕೃತಿಯನ್ನು ಸಹ ತಾವು ಪಾವನ ಮಾಡುವವರಾಗಿದ್ದೀರ ಎಂದಾಗ ಇವರಂತೂ ಆತ್ಮಗಳಾಗಿದ್ದಾರೆ. ವೃತ್ತಿ, ತರಂಗ ಮತ್ತು ವಾಯುಮಂಡಲ ಮೂರರ ಸಂಬಂಧವಿದೆ. ವೃತ್ತಿಯಿಂದ ತರಂಗವಾಗುತ್ತದೆ, ತರಂಗದಿಂದ ವಾಯುಮಂಡಲ ನಿರ್ಮಾಣವಾಗುತ್ತದೆ. ಆದರೆ ವೃತ್ತಿ ಮೂಲವಾಗಿದೆ. ಬೇಗ ಬೇಗ ತಂದೆಯ ಪ್ರತ್ಯಕ್ಷತೆಯಾಗಬೇಕು ಎಂದು ನೀವು ಒಂದು ವೇಳೆ ತಿಳಿದುಕೊಂಡರೆ ತೀವ್ರ ವೇಗದ ಪ್ರಯತ್ನ. ಎಲ್ಲರೂ ತಮ್ಮ ವೃತ್ತಿಯನ್ನು ತಮಗಾಗಿ ಅನ್ಯರಿಗಾಗಿ ಸಕಾರಾತ್ಮಕವಾಗಿ ಧಾರಣೆ ಮಾಡಿಕೊಳ್ಳಿ. ಜ್ಞಾನ ಸ್ವರೂಪರು ಭಲೇ ಆಗಿ, ಆದರೆ ತನ್ನ ಮನಸ್ಸಿನಲ್ಲಿ ನಕಾರಾತ್ಮಕತೆಯನ್ನು ಧಾರಣೆ ಮಾಡಿಕೊಳ್ಳಬೇಡಿ. ನಕಾರಾತ್ಮಕತೆಯ ಅರ್ಥ ಕಚಡ ಆಗಿದೆ. ಈಗೀಗ ವೃತ್ತಿಯನ್ನು ಶಕ್ತಿಶಾಲಿ ಮಾಡಿಕೊಳ್ಳಿ.
ತರಂಗಗಳನ್ನು ಶಕ್ತಿಶಾಲಿ ಮಾಡಿಕೊಳ್ಳಿ, ವಾಯುಮಂಡಲವನ್ನು ಶಕ್ತಿಶಾಲಿ ಮಾಡಿ. ಏಕೆಂದರೆ ಎಲ್ಲರೂ ಅನುಭವ ಮಾಡಿದ್ದೀರ. ವಾಣಿಯಿಂದ ಪರಿವರ್ತನೆ, ಶಿಕ್ಷಣದಿಂದ ಪರಿವರ್ತನೆ ಬಹಳ ಮಂದಗತಿಯಿಂದಾಗತ್ತದೆ, ಆಗತ್ತದೆ, ಆದರೆ ಬಹಳ ನಿಧಾನಗತಿಯಿಂದಾಗತ್ತದೆ. ಒಂದು ವೇಳೆ ತಾವು ತೀವ್ರ ವೇಗವನ್ನು ಬಯಸುತ್ತೀರಾ ಎಂದರೆ ಜ್ಞಾನಪೂರ್ಣರಾಗಿ, ಕ್ಷಮಾ ಸ್ವರೂಪರಾಗಿ, ದಯಾಹೃದಯಿಯಾಗಿ, ಶುಭ ಭಾವನೆ, ಶುಭ ಕಾಮನೆಯ ಮೂಲಕ ವಾಯುಮಂಡಲವನ್ನು ಪರಿವರ್ತನೆ ಮಾಡಿ ನೋಡಿ. ಪ್ರತ್ಯಕ್ಷವಾಗಿ ತಾವೆಲ್ಲರೂ ನೋಡಿದ್ದೀರ. ಮಧುಬನಕ್ಕೆ ಯಾರೇ ಬಂದರೂ ಎಲ್ಲದಕ್ಕಿಂತ ಹೆಚ್ಚು ಪ್ರಭಾವ ಯಾವ ವಿಚಾರದ ಬಗ್ಗೆ ಬೀಳುತ್ತದೆ? ವಾಯುಮಂಡಲದ್ದು. ಇಲ್ಲಿಯೂ ಭಲೆ ಎಲ್ಲರೂ ಕ್ರಮಾನುಸಾರವಾಗಿದ್ದಾರೆ, ಆದರೆ ಬ್ರಹ್ಮ ತಂದೆಯ ಕರ್ಮ ಭೂಮಿಯಾಗಿದೆ, ಬಾಪ್ದಾದರವರ ವರದಾನ ಭೂಮಿಯಾಗಿದೆ. ಅದು ವಾಯುಮಂಡಲವನ್ನು ಪರಿವರ್ತನೆ ಮಾಡಿಬಿಡುತ್ತದೆ. ಅನುಭವ ಇದೆಯಲ್ಲವೇ? ಅಂದ ಮೇಲೆ ತರಂಗದ ಮುಖಾಂತರ ವಾಯುಮಂಡಲವನ್ನು ಮಾಡುವುದು ತೀವ್ರ ವೇಗದ ಹೃದಯದ ಛಾಪು ಆಗಿದೆ. ವಾಯುಮಂಡಲ ಹೃದಯದಲ್ಲಿ ಮುದ್ರಿತವಾಗುತ್ತದೆ. ಕೇಳಿರುವ ವಿಚಾರಗಳನ್ನು ಮರೆಯಬಹುದು, ಆದರೆ ವಾಯುಮಂಡಲದ ಮುದ್ರಣ ಹೃದಯದ ಮೇಲೆ ಬೀಳುತ್ತದೆ, ಅದನ್ನು ಮರೆಯಲು ಸಾಧ್ಯವಾಗುವುದಿಲ್ಲ. ಹೀಗೆ ಇದೆಯೇ? ಅಂದ ಮೇಲೆ ಬಾಪ್ದಾದ ಕೇಳಿಸಿಕೊಳ್ಳುತ್ತಿರುತ್ತಾರೆ. ಪ್ರತ್ಯಕ್ಷತೆ ಯಾವಾಗ ಆಗತ್ತದೆ? ಪರಸ್ಪರದಲ್ಲಿ ವಾರ್ತಾಲಾಪವನ್ನಂತೂ ಚೆನ್ನಾಗಿ ಮಾಡುತ್ತೀರ, ಒಳ್ಳೆಯದು. ಪಾಂಡವರು ಈಗ ಏನು ಮಾಡುತ್ತೀರಾ ಹೇಳಿ? ವಾಯುಮಂಡಲವನ್ನು ಶಕ್ತಿಶಾಲಿ ಮಾಡಿ. ಸೇವಾ ಕೇಂದ್ರವಾಗಿರಲಿ, ಯಾವುದೇ ಸ್ಥಾನವಾಗಿರಲಿ, ಪ್ರವೃತ್ತಿಯಾಗಿರಲಿ, ಆಗಲೂ ವಾಯುಮಂಡಲ ಶಕ್ತಿಶಾಲಿ. ನಾಲ್ಕು ದಿಕ್ಕಿನ ವಾಯುಮಂಡಲ ಒಂದು ವೇಳೆ ಸಂಪೂರ್ಣ ನಿರ್ವಿಘ್ನ ದಯಾಹೃದಯ ಶುಭ ಭಾವನೆ ಶುಭ ಕಾಮನೆಯುಳ್ಳದ್ದಾದರೆ ಪ್ರತ್ಯಕ್ಷತೆಯಲ್ಲೇನೂ ತಡವಾಗುವುದಿಲ್ಲ. ಈಗ ಬಾಪ್ದಾದ ಏನು ದಿನಾಂಕವನ್ನು ಕೊಟ್ಟಿದ್ದಾರೆ ಅದು ಬಾಪ್ದಾದರವರಿಗೆ ನೆನಪಿದೆ. ಲೆಕ್ಕವನ್ನಂತೂ ಕೇಳುತ್ತಾರೆ ಅಲ್ಲವೇ? ಪ್ರತಿಯೊಬ್ಬರೂ ತನ್ನ ಲೆಕ್ಕವನ್ನಂತೂ ಇಟ್ಟಿದ್ದೀರ ತಾನೆ? ಅಂದ ಮೇಲೆ ಖಾತಾಪತ್ರದಲ್ಲಿ ಬಾಪ್ದಾದ ವೃತ್ತಿಯಲ್ಲಿ, ದೃಷ್ಟಿಯಲ್ಲಿ, ಮಾತಿನಲ್ಲಿ ದಯಾಹೃದಯ, ಶುಭ ಭಾವನೆ ಮತ್ತು ಶುಭ ಕಾಮನೆಯುಳ್ಳ ಆತ್ಮ ಎಷ್ಟು ಶೇಕಡಾಂಶದಲ್ಲಿದ್ದೀರಿ ಎಂಬುದನ್ನು ಪರಿಶೀಲನೆ ಮಾಡುತ್ತಾರೆ. ಈಗಲೂ ಸಹ 15 ದಿನವಂತೂ ಇರುತ್ತದೆಯಲ್ಲವೇ? ಹೆಚ್ಚು ಇದೆ. ಒಳ್ಳೆಯದು. ಯಾರು ಮಾಡಿಲ್ಲವೋ ಅವರು 15 ದಿನವಾದರೂ ಮಾಡಿ, ಆಗಲೂ ಉತ್ತೀರ್ಣರಾಗುತ್ತೀರ. ಕಳೆದು ಹೋದದ್ದಕ್ಕೆ ಬಿಂದು ಹಾಕಿ ಮತ್ತು ದಯೆಯ ಸಿಂಧು ಆಗಿ, ಕ್ಷಮೆಯ ಸಿಂಧುವಾಗಿ ಬಾಪ್ದಾದ ಡ್ರಿಲ್ ಮಾಡಿಸಿದರು. ಎಲ್ಲರೂ ಕೇಳಿಸಿಕೊಂಡಿದ್ದೀರಾ ಅಲ್ಲವೇ? ಒಳ್ಳೆಯದು. 3 ಮೀಟಿಂಗ್ನವರೇನು ಬಂದಿದ್ದೀರಾ? ಸ್ಪಾರ್ಕ್ನವರು ಒಂದು ಕೈ ಎತ್ತಿ. ಒಳ್ಳೆಯದು, ಬಹಳ ಒಳ್ಳೆಯದು. ಈಗ ಇದೇ ವಿಷಯದ ಮೇಲೆ ಸಂಶೋಧನೆ ಮಾಡಿ. ವಾಯುಮಂಡಲ ಹೇಗೆ ಪ್ರಾಕ್ಟಿಕಲ್ನಲ್ಲಿ ಶ್ರೇಷ್ಠಾತಿ ಶ್ರೇಷ್ಠ ಮಾಡಬಹುದು? ಸಂಶೋಧನೆ ಮಾಡುತ್ತಿದ್ದೀರಾ ಅಲ್ಲವೇ? ಅಂತಹ ವಾತಾವರಣ ತಯಾರು ಮಾಡುವುದಕ್ಕಾಗಿ ಬುದ್ಧಿಯಲ್ಲಿ ಏನೇನು ಇಟ್ಟುಕೊಳ್ಳಬೇಕು, ಕರ್ಮದಲ್ಲಿ ಏನೇನು ಮಾಡಬೇಕು, ಸಂಬಂಧ ಸಂಪರ್ಕದಲ್ಲಿ ಏನು ಮಾಡಬೇಕು? ಒಳ್ಳೆಯದು. ತಮ್ಮನ್ನು ತಾವು ತತ್ಪರರನ್ನಾಗಿ ಇಟ್ಟುಕೊಳ್ಳುತ್ತೀರಾ, ಒಳ್ಳೆಯ ವಿಚಾರವಾಗಿದೆ. ಆದರೆ ಹೇಗೆ ಪ್ರಾಕ್ಟಿಕಲ್ ಮಾಡಿದಿರಿ ಮತ್ತು ಅದರ ಪರಿಣಾಮ ಏನು ಬಂತು ಎಂಬುದನ್ನು ಬಾಪ್ದಾದ ಪ್ರಾಕ್ಟಿಕಲ್ ಅನುಭವ ನೋಡಲು ಬಯಸುತ್ತಾರೆ. ಒಂದು ವೇಳೆ ಮಧ್ಯದಲ್ಲಿ ಏನಾದರೂ ಅಡೆತಡೆ ಬಂದರೂ ಏನಾಯಿತು? ಈ ಅನುಭವವನ್ನು ಪ್ರಾಕ್ಟಿಕಲ್ ಮಾಡಿ ನೋಡಿ. ಕೇವಲ ಬಿಂದುಗಳನ್ನು ಹುಡುಕುವುದಲ್ಲ, ಇದನ್ನು ಮಾಡಬೇಕು ಇದನ್ನು ಮಾಡಬೇಕು ಎಂದಲ್ಲ, ಮಾಡಿ ಅನುಭವ ಮಾಡಿ ಉದಾಹರಣೆಯಾಗಿ ತೋರಿಸಿ ಮತ್ತು ಆ ಉದಾಹರಣೆ ಅನ್ಯರಿಗೂ ಸಹಯೋಗ ಕೊಡುತ್ತದೆ. ಸರಿ ತಾನೆ? ಈ ರಮೇಶ್ ಸಹೋದರ ನಿಮಿತ್ತರಾಗಿದ್ದಾರೆ ಅಲ್ಲವೇ? ಒಳ್ಳೆಯದು. ಈಗಲೂ ಸಹ 15 ದಿನವಿದೆ. ಈಗ ಕೊನೆ ಆಗಿಲ್ಲ. ಈಗ ಬಹಳ ಹೋಯಿತು, ಆದರೆ ಸ್ವಲ್ಪ ಉಳಿದಿದೆ. ಅಂದ ಮೇಲೆ ಸ್ಪಾರ್ಕ್ನವರು ಆ ರೀತಿ ಪ್ರಾಕ್ಟಿಕಲ್ ಮಾಡಿ ನೋಡಿ ಮತ್ತು ಅನ್ಯರಿಗೂ ತೋರಿಸಿ. ಸರಿಯಾಗಿದೆಯೇ? ಮಾಡಬಹುದೇ? ಆಗತ್ತದೆಯೇ? ಒಳ್ಳೆಯದು. ಸರಿ ಇದೆ, ಬಹಳ ಒಳ್ಳೆಯದು, ಒಳ್ಳೆಯದು. ಎರಡನೇ ಮೀಟಿಂಗ್ ಟ್ರಾನ್ಸ್ಪೋರ್ಟ್ನವರದ್ದಾಗಿದೆ. ಟ್ರಾನ್ಸ್ಪೋರ್ಟ್ನವರಂತೂ ಎಲ್ಲರಿಗೂ ಸುಖ ನೀಡುತ್ತೀರ. ಟ್ರಾನ್ಸ್ಪೋರ್ಟ್ನವರು ಕೈ ಎತ್ತಿ. ಒಳ್ಳೆಯದು. ಸಹೋದರಿಯರು, ಸಹೋದರಿಯರ ಹೊರತಾಗಿಯಂತೂ ಗತಿಯಿಲ್ಲ. ಅಂದ ಮೇಲೆ ಟ್ರಾನ್ಸ್ಪೋರ್ಟ್ನವರು ಏನು ಮಾಡುತ್ತೀರ? ಕೇವಲ ಯಾತ್ರೆ ಮಾಡಿಸುತ್ತೀರ. ಯಾತ್ರೆಯವರು ಆ ರೀತಿ ಪರಸ್ಪರದಲ್ಲಿ ಕಾರ್ಯಕ್ರಮ ಮಾಡಿ ಯಾವುದೇ ಆತ್ಮಕ್ಕೆ ಅತ್ಯಂತ ಕಡಿಮೆ ಸಮಯದಲ್ಲಿ ದುಃಖದ ಜಗತ್ತಿನಿಂದ ದೂರ ಮಾಡಿ ಸ್ವಲ್ಪ ಸಮಯಕ್ಕಾಗಿಯೂ ಶಾಂತಿಯ ಯಾತ್ರೆ ಮಾಡಿಸಲು ಸಾಧ್ಯವಾಗಬೇಕು. ಪರಂಧಾಮದವರೆಗಂತೂ ತಲುಪುವುದು ಕಷ್ಟವಾಗುತ್ತದೆ ಬಿಡಿ. ಆದರೆ ದುಃಖದ ಜಗತ್ತಿನ ಶಾಂತಿಯ ಯಾತ್ರೆಯನ್ನಂತೂ ಮಾಡಿಸಬಹುದು. ಆ ಯೋಜನೆಯನ್ನಂತೂ ಬಹಳ ಮಾಡಿ. 4 ಪ್ರಕಾರದ ಯಾತ್ರೆಯುಳ್ಳವರಿಗೆ ಬಾಪ್ದಾದರವರ ಸಂದೇಶವಂತೂ ತಲುಪಿಸುತ್ತಿದ್ದೀರ, ತಲುಪಿಸಿಯೇ ತಲುಪಿಸುತ್ತೀರ. ಏಕೆಂದರೆ ಯಾವುದೇ ವರ್ಗ ಉಳಿದುಕೊಳ್ಳಬಾರದಲ್ಲವೇ? ಇದು ಒಳ್ಳೆಯದಾಗಿದೆ. ಏನು ವರ್ಗಗಳ ಸಂಶೋಧನೆ ಮಾಡಿದ್ದೀರ, ಇದು ಚೆನ್ನಾಗಿದೆ. ದೂರು ಸಿಕ್ಕುವುದಿಲ್ಲ, ಯಾವುದೇ ವರ್ಗ ಉಳಿದುಕೊಳ್ಳುವುದಿಲ್ಲ. ಪ್ರತಿಯೊಬ್ಬರೂ ತನ್ನ ವರ್ಗವನ್ನು ಮುಂದುವರೆಸುವ ಹುಮ್ಮಸ್ಸನ್ನಂತೂ ಇಟ್ಟುಕೊಳ್ಳುತ್ತೀರ ಅಲ್ಲವೇ? ಇದು ಬಹಳ ಒಳ್ಳೆಯದಾಗಿದೆ. ಆದರೆ ಈಗ ಏನೆಲ್ಲ ವರ್ಗಗಳಾಗಿವೆ? ಎಷ್ಟು ಸಮಯದಿಂದ ವರ್ಗ ನಡೆಯುತ್ತಿದೆ? 1.5-2 ವರ್ಷವಾಗಿದೆಯೋ ಅಥವಾ ಹೆಚ್ಚು ಆಗಿದೆಯೋ? 10-12 ವರ್ಷ. ವರ್ಗಗಳ ಸೇವೆಗೆ 10-12 ವರ್ಷಗಳಾಗಿವೆ. ಒಳ್ಳೆಯದು, ಬಹಳ ಸಮಯವಾಯಿತು. ವರ್ಗದವರಿಗಾಗಿ ಬಾಪ್ತಾದರವರದ್ದು ಒಂದು ಸಂಕಲ್ಪವಿದೆ. ಬಾಪ್ತಾದರವರು 2-3 ಬಾರಿ ಹೇಳಿದ್ದಾರೆ, ಆದರೆ ಆಗಿಲ್ಲ. ಪ್ರತಿ ವರ್ಗ ಯಾರೆಲ್ಲ ಎಷ್ಟು ಸಮಯದಿಂದಲೂ ಸೇವೆ ಮಾಡಿದ್ದೀರೋ ಆ ಒಂದೊಂದು ವರ್ಗದ ವಿಶೇಷ ಸರ್ವಿಸೇಬಲ್ ಸಹಯೋಗಿಯಾಗಿರಲಿ, ಅರ್ಧಯೋಗಿಯಾಗಿರಲಿ, ಕೆಲವೊಮ್ಮೆ ಬರುವವರು ಇದ್ದಾರೆ, ರೆಗ್ಯುಲರ್ ಅಲ್ಲ. ಆ ರೀತಿ ಯಾವುದೇ ಪ್ರತಿ ವರ್ಗದವರು ಕಡೆ ಪಕ್ಷ 5 ಜನರಂತೂ ಎಲ್ಲ ವರ್ಗದವರು ಮುಂದೆ ಬರಬೇಕು. ಮಧುಬನದಲ್ಲಿ ಅವರೆಲ್ಲರೂ ನೋಡಲಿ, ವರ್ಗದವರು 10-12 ಆಗಿರಲಿ, ಆದರೆ 5ಅನ್ನಂತೂ ಪರಿಪಕ್ವವಾಗಿರುವವರನ್ನು ಕರೆದು ತನ್ನಿ. ಒಳ್ಳೆಯ ಸಹಯೋಗಿ ಸೇವೆಗೆ ನಿಮಿತ್ತ ಆಗುವಂತಹ 5-5 ಜನರನ್ನು ತಯಾರಿಸಬಹುದೋ ಇಲ್ಲವೋ? ತಯಾರಾಗಬಹುದು ಎಂದರೆ ಕರೆತನ್ನಿ. ಯಾವಾಗ ಕರೆದುಕೊಂಡು ಬರುತ್ತೀರ? ಅದು ದಾದಿಯರ ಮೇಲಿದೆ. ಬಾಪ್ತಾದರವರ ಕಾರ್ಯಕ್ರಮದಲ್ಲಿ ಕರೆತರುವುದೇ? ಅವರು ನಂತರ ಆ ರೀತಿ ಬಾಪ್ತಾದರವರೊಡನೆ ಮಿಲನ ಮಾಡಲು ಯೋಗ್ಯವಾಗಿರಲಿ. 5 ಜನರನ್ನು ತಯಾರಿಸಲೇಬಹುದು. ಹೆಚ್ಚು ಹೇಳುವುದಿಲ್ಲ, 5 ಸಾಕು. ಅಂದ ಮೇಲೆ ಈ ದಾದಿಯರು ಪಾಸ್ ಮಾಡುತ್ತಾರೆ. ಇಂಜಿನಿಯರ್ಸ್ದಂತೂ ಯೋಜನೆ ಮಾಡುವುದೇ ಕೆಲಸವಾಗಿದೆ. ಅಂದ ಮೇಲೆ ತೀವ್ರ ಪುರುಷಾರ್ಥದ ಯಾವುದಾದರೂ ಯೋಜನೆ ಮಾಡಿದ್ದೀರೋ ಅಥವಾ ಕೇವಲ ಸೇವೆಯದ್ದು ಮಾಡಿದ್ದೀರೋ? ಇಂಜಿನಿಯರ್ಸ್ ಪ್ರತಿ ತಿಂಗಳು ತೀವ್ರ ಪುರುಷಾರ್ಥದ ಏನಾದರೂ ಹೊಸ ಹೊಸ ಯೋಜನೆ ಮಾಡಬೇಕು, ಸಲಹೆ ಕೊಡಬೇಕು. ನಂತರ ಫೈನಲ್ ಅಂತೂ ದಾದಿಯರು ಮಾಡುತ್ತಾರೆ.
ದಾದಿಯರು ನಿಮ್ಮ ಜೊತೆಗಾರರಾಗಿದ್ದಾರೆ. ಆದರೆ ಎಂಜಿನಿಯರ್ಸ್ ಮತ್ತು ವಿಜ್ಞಾನದವರು ಆ ರೀತಿ ಏನಾದರೂ ಯೋಜನೆ ಮಾಡಬೇಕು. ಬೇಗ ಬೇಗ ಹೊಸ ಪ್ರಪಂಚ ಬಂದು ಬಿಡಬೇಕು. ಕೇವಲ ಇದೇ ಮೀಟಿಂಗ್ ಮಾಡುತ್ತಿರುತ್ತೀರೋ, ಯೋಜನೆ ಮಾಡುತ್ತಿರುತ್ತೀರಾ? ಎಲ್ಲಿಯವರೆಗೆ? ಏನಾದರೂ ತೀವ್ರ ವೇಗದ ಯೋಜನೆ ಮಾಡಿ. ಏಕೆಂದರೆ ನಿಮ್ಮ ವರ್ಗದ ಲಕ್ಷ್ಯವಂತೂ ಇದೇ ಆಗಿದೆ. ಅಂತಹ ಯೋಜನೆ ಮಾಡಿ ತಮ್ಮ ರಾಜ್ಯ ಅತ್ಯಂತ ಬೇಗ ಬಂದು ಬಿಡಲಿ. ಅಂದ ಮೇಲೆ ಆ ಯೋಜನೆಯನ್ನೂ ಮಾಡಿ ಮತ್ತು ಸೇವೆಯದ್ದು ಸಹ ಸ್ವಲ್ಪ ಸಮಯದಲ್ಲಿ ಹೆಚ್ಚು ಸಫಲತೆ ಪ್ರತ್ಯಕ್ಷವಾಗಿ ಕಾಣಿಸಬೇಕು. ಆ ರೀತಿ ಯೋಜನೆ ಮಾಡಿ. ಅಂತಹ ಯೋಜನೆ ಮಾಡುತ್ತೀರಲ್ಲವೇ? ಅಂತಿಮ ಸರದಿಯಲ್ಲಿ ಎಲ್ಲರೂ ವರದಿ ಕೇಳುತ್ತಾರೆ. ಪ್ರತಿಯೊಂದು ವರ್ಗದವರು ಸಫಲತೆಯನ್ನು ತೀವ್ರ ಮಾಡಿಕೊಳ್ಳಲು ಏನು ಯೋಜನೆ ಮಾಡಿದ್ದಾರೆ ಎಂದು. ಕೇವಲ ಮಾಡಬಾರದು. 15 ದಿನ ಅದರ ಅಭ್ಯಾಸ ಮಾಡಬೇಕು. ಪ್ರಾಕ್ಟಿಕಲ್ನಲ್ಲಿ ತರಬೇಕು. ಸರಿ ತಾನೆ? ಈಗ ಪ್ರಾಕ್ಟಿಕಲ್ ಆಗಬೇಕಲ್ಲವೇ? ಪರಸ್ಪರರಲ್ಲಿ ಎಲ್ಲರೂ ಹೇಳುತ್ತಾರೆ. ಬಾಪ್ದಾದ ಅಂತೂ ಎಲ್ಲರ ವಾರ್ತಾಲಾಪವನ್ನು ಕೇಳಿಸಿಕೊಳ್ಳುತ್ತಿರುತ್ತಾರೆ. ಪ್ರತ್ಯಕ್ಷವಾಗಲಿ ಪ್ರತ್ಯಕ್ಷವಾಗಲಿ ಎಂದು ಎಲ್ಲರೂ ಹೇಳುತ್ತಾರೆ. ಆದರೆ ಮೊದಲು ನೀವು ಪ್ರತ್ಯಕ್ಷರಾಗಿರಿ. ತಂದೆಯು ನಿಮ್ಮ ಮುಖಾಂತರ ಪ್ರತ್ಯಕ್ಷವಾಗುತ್ತಾರೆ ಅಲ್ಲವೇ? ಒಳ್ಳೆಯದು. ಈಗೀಗ ತನ್ನ ವೃತ್ತಿಯನ್ನು ಏಕಾಗ್ರ ಮಾಡಬಹುದೇ? ಎಲ್ಲಿಯೂ ಸಹ ವೃತ್ತಿ ಏರುಪೇರಿನಲ್ಲಿ ಬರಬಾರದು. ಅಚಲ, ಏಕಾಗ್ರ, ಶಕ್ತಿಶಾಲಿಯಾಗಿರಬೇಕು. ಬಾಪ್ದಾದ ಡ್ರಿಲ್ ಮಾಡಿಸಿದರು. ಒಳ್ಳೆಯದು. ನಾಲ್ಕು ದಿಕ್ಕಿನ ಸರ್ವ ಸರ್ವಿಸೆಬಲ್ ಮಕ್ಕಳಿಗೆ ಸದಾ ತನ್ನ ಶ್ರೇಷ್ಠ ವೈಬ್ರೇಷನ್ ಮೂಲಕ ಸೇವೆ ಮಾಡುವಂತಹ, ತೀವ್ರ ವೇಗದ ಪುರುಷಾರ್ಥ ಮಾಡುವಂತಹ ಮಕ್ಕಳಿಗೆ ಸದಾ ಕ್ಷಮೆಯ ಮಾಸ್ಟರ್ ಸಾಗರ, ಸದಾ ಶುಭ ಭಾವನೆ, ಶುಭ ಕಾಮನೆಯ ಮೂಲಕ ಬಹಳ ನಿಶಕ್ತ ಆತ್ಮಗಳನ್ನೂ ಸಹ ಶಕ್ತಿಶಾಲಿ ಮಾಡುವಂತಹ ಅಂತಹ ಮಾಸ್ಟರ್ ಸರ್ವಶಕ್ತಿವಂತ ಮಕ್ಕಳಿಗೆ ಬಾಪ್ದಾದರವರ ಬಹಳ ಬಹಳ ಸವಿ ನೆನಪು ಮತ್ತು ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ವರದಾನ: ಸಮಯ ಪ್ರಮಾಣವಾಗಿ ಪ್ರತಿ ಕಾರ್ಯದಲ್ಲಿ ಸಫಲ ಆಗುವಂತಹ ಜ್ಞಾನಿ ಯೋಗಿ ಸ್ವರೂಪಿ ಆತ್ಮಭವ. ಜ್ಞಾನದ ಅರ್ಥ ತಿಳುವಳಿಕೆಯಾಗಿದೆ. ಯಾರು ಸಮಯ ಪ್ರಮಾಣವಾಗಿ ಬುದ್ಧಿವಂತಿಕೆಯಿಂದ ಕಾರ್ಯ ಮಾಡುತ್ತಾ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆಯೋ ಅವರನ್ನು ತಿಳುವಳಿಕೆಯುಳ್ಳವರು ಎಂದು ಹೇಳಲಾಗುತ್ತದೆ. ತಿಳುವಳಿಕೆಯ ಗುರುತು ಅವರು ಎಂದಿಗೂ ಮೋಸ ಹೋಗಲು ಸಾಧ್ಯವಿಲ್ಲ.
ಮತ್ತು ಯೋಗದ ಗುರುತು ಕ್ಲೀನ್ ಮತ್ತು ಕ್ಲಿಯರ್ ಬುದ್ಧಿಯಾಗಿದೆ. ಯಾರ ಬುದ್ಧಿ ಸ್ವಚ್ಛ ಮತ್ತು ಸ್ಪಷ್ಟವಾಗಿರುತ್ತದೆಯೋ ಈ ರೀತಿ ಏಕೆ ಆಯಿತೋ ಗೊತ್ತಿಲ್ಲ ಎಂದು ಎಂದಿಗೂ ಹೇಳುವುದಿಲ್ಲ. ಈ ಶಬ್ದವನ್ನು ಜ್ಞಾನಿ ಮತ್ತು ಯೋಗಿ ಆತ್ಮಗಳು ಹೇಳಲು ಸಾಧ್ಯವಿಲ್ಲ. ಅವರು ಜ್ಞಾನ ಮತ್ತು ಯೋಗವನ್ನು ಪ್ರತಿ ಕರ್ಮದಲ್ಲಿ ತರುತ್ತಾರೆ. ಸ್ಲೋಗನ್: ತನ್ನ ಆದಿ ಅನಾದಿ ಸಂಸ್ಕಾರ ಸ್ವಭಾವವನ್ನು ಸ್ಮೃತಿಯಲ್ಲಿಟ್ಟುಕೊಳ್ಳುವವರೇ ಅಚಲ ಅಡೋಲರಾಗಿರುತ್ತಾರೆ.
ಓಂ ಶಾಂತಿ.